ಎಸ್ ಒ ಮಾಡ್ಕೊಂಡಿದ್ದಾರೆ ಕಮಿಷನರೇಟ್ ಅಲ್ಲಿ ಅದನ್ನ ಅವರು ಇಂಪ್ಲಿಮೆಂಟ್ ಮಾಡ್ತಾರೆ ಯಾಕೆ ಅಂತ ಹೇಳಿದ್ರೆ ಈಗಾಗಲೇ ನಮಗೆ ಅನೇಕ ಅನುಭವಗಳು ಆಗಿದಾವೆ ಇಲಾಖೆಯಲ್ಲಿ ಅದರಿಂದ ಅಂತಹ ಕ್ರೌಡ್ ಕೂಡ ಏನು ಹೆಚ್ಚು ನಾವು ನಿರೀಕ್ಷೆ ಮಾಡೋದಿಲ್ಲ ಲಕ್ಷಾಂತರ ಕ್ರೌಡ್ ಏನು ನೀವು ನಿರೀಕ್ಷೆ ಮಾಡೋದಿಲ್ಲ ಸಿಂಬಾಲಿಕ್ ಆಗಿ ಹತ್ತಿರದಲ್ಲಿರ್ತಕ್ಕಂಥ ಜಿಲ್ಲೆಗಳಿಂದ ನಮ್ಮ ಕಾರ್ಯಕರ್ತರು ಮುಖಂಡರುಗಳು ಎಲ್ಲ ಬರ್ತಾರೆ ಅಂತ ಹೇಳಿ ನಮ್ಮ ಅಧ್ಯಕ್ಷರು ಈಗಾಗ್ಲೇ ತಿಳಿಸ್ತಾ ಇದ್ದಾರೆ ಹಾಗಾಗಿ ಎಲ್ಲ ಎಚ್ಚರಿಕೆಯನ್ನು ಪೊಲೀಸ್ ಇಲಾಖೆ ವತಿಯಿಂದ ನಾವು ತಗೊಳ್ತೇವೆ ಮತ್ತೆ ಅವರಿಗೆ ಝಡ್ ಪ್ಲಸ್ ಇರೋದ್ರಿಂದ ಅವರಿಗೆ ಅವರಿಗೆ ಆದಂತ ಸೆಕ್ಯೂರಿಟಿನೂ ಕೂಡ ಕೊಟ್ಟಿರ್ತಾರೆ ಗೊತ್ತಿಲ್ಲ ಇವತ್ತು ಅಧ್ಯಕ್ಷರು ನಮ್ಮ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಅವರೆಲ್ಲ ಇವತ್ತು ಬರ್ತಾರೆ ಬಂದ ಮೇಲೆ ತೀರ್ಮಾನ ಮಾಡ್ತಾರೆ ಹೌದು ನಾನು ನಮ್ಮ ಈ ವರದಿ ಏನಿದೆ ಶ್ರೀ ನಾಗಮೋಹನ್ ದಾಸ್ ಅವರ ವರದಿ ಅವರು ಸರ್ಕಾರಕ್ಕೆ ಕೊಡೋ ಮೊದಲು ನಾವು ಒಂದಿಷ್ಟು ಚರ್ಚೆ ಮಾಡೋಣ ಇದ್ರ ಬಗ್ಗೆ ಯಾರಿಗೂ ಕೂಡ ಬೇಸರ ಆಗಲಿ ಅಥವಾ ಕನ್ಫ್ಯೂಷನ್ ಆಗಲಿ ಆಗೋದು ಬೇಡ ನಮ್ಮ ನಮ್ಮ ನಮ್ಮಲ್ಲಿರ್ತಕ್ಕಂಥ ಅಭಿಪ್ರಾಯಗಳನ್ನು ಮೊದಲು ನಾವೆಲ್ಲ ತಿಳಿ ಮಾಡಿಕೊಳ್ಳೋಣ ಅಂತ ಹೇಳಿ ಕರೆದಿದ್ದೇನೆ ಅದು ಚರ್ಚೆ ಆದ್ಮೇಲೆ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಅಭಿಪ್ರಾಯ ಪಡ್ತಾರೆ ಕಂಪ್ಲೀಟ್ ಆಗಿದೆ ಅಂತ ಹೇಳ್ತಿದ್ದಾರೆ ಕಂಪ್ಲೀಟ್ ಇನ್ನು ಅವರು ಸಬ್ಮಿಟ್ ಮಾಡಿಲ್ಲ ಇನ್ನು ಗೊತ್ತಿಲ್ಲ ಅವರು ಸದ್ಯದಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ ಸದ್ಯದಲ್ಲೇ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದು ಅವರು ಕಮಿಷನರಿಗೆ ಅದು ನಮಗೇನು ಸಂಬಂಧ ಇಲ್ಲ ನಮಗೇನಂತ ಹೇಳಿದ್ರೆ ನಮ್ಮ ಒಳಗಡೆ ಇರ್ತಕ್ಕಂತ ಏನು ಒಳ ಪಂಗಡಗಳಿದ್ದಾವೆ ಹೌದು ಅದ್ರ ಬಗ್ಗೆ ಚರ್ಚೆ ಮಾಡ್ಕೊಳ್ಳೋದು ಸೂಕ್ತ ಅಂತ ಹೇಳಿ ನಾವು ಹಿಂದೆನು ಕೂಡ ನಮ್ಮ ಅಫಿಷಿಯಲ್ ರೆಸಿಡೆನ್ಸ್ ಅಲ್ಲೇ ನಾನು ಹಿಂದೆ ಒಂದು ಸಭೆ ಮಾಡಿದ್ದೆ ಆ ಅದ್ ಮುಂದುವರಿದ ಭಾಗ ಇದು ಅದನ್ನ ಸರ್ವೆ ಮುಂಚೆ ನಾವು ಚರ್ಚೆ ಮಾಡಿದ್ದು ಈಗ ಚರ್ ಸರ್ವೆ ಆಗಿದೆ ಅಂತ ಅಂದಮೇಲೆ ಅದಕ್ಕೆ ಏನ್ ಮಾತಾಡ್ಕೊಳ್ಬೇಕು ನಾವು ಮಾಡ್ಕೊಳ್ತೀವಿ ಯಾವುದು ಗೊಂದಲ ಆಗ್ಬಾರ್ದು ಅಂತ ಅಷ್ಟೇ ಈ ಸಭೆಗಲ್ಲ ಅವರು ನಾವು ದೊಡ್ಡ ರ್ಯಾಲಿ ಮಾಡ್ಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ದು ಅದಕ್ಕೆ ಅವರು ಸದ್ಯಕ್ಕೆ ಬೇಡ ಅಂತ ಹೇಳಿದ್ರು ಈಗ ನಾವು ಶಾಸಕರುಗಳು ಮಾತಾಡೋದಕ್ಕೆ ಅವ್ರೇನ್ ಬ್ರೇಕ್ ಹಾಕೋದು ಇಲ್ಲ ಹಾಕೋದು ಇಲ್ಲ ಅದು ನಮ್ಮ ನಮ್ಮ ಪರಿಮಿತಿಗೆ ಬಿಟ್ಟಿರ್ತಕ್ಕಂಥದ್ದು ಸದ್ದು ಸದ್ದು ನೀವು ಮಾಧ್ಯಮದವ್ರು ಮಾಡಿದ್ರಿ ಅಲ್ಲ ಸಲಿ ಸದನ್ದಲ್ಲಿ ಆದ್ರೆ ಸದ್ದು ಮಾಡಾರ ಯಾರು ನೀವೇಲ್ವಾ ನೀವು ಮಾಡಿದ್ರಿ ಈಗ ಸದ್ದಿಗೆ ಉತ್ತರ ಸಿಒಿನವ್ರು ಕೊಟ್ಟಿದ್ದಾರೆ ಅದನ್ನ ನಾನು ಇನ್ನು ಕೂಡ ನೋಡಿಲ್ಲ ನೋಡಿದ್ಮೇಲೆ ನಿಮ್ಮ ಹತ್ರ ಹಂಚ್ಕೊಳ್ತೀನಿ ನಿಮ್ಮ ಹತ್ರ ಮುಚ್ಚಿಡೋದೇನಿದೆ ಹಂಚ್ಕೊಳ್ತೀನಿ ಗೊತ್ತಿಲ್ಲ ನನ್ಗೆ ಏನ್ ವರದಿಯಲ್ಲಿ ಏನ್ ಬಂದಿದೆ ಅಂತ ಹೇಳ್ಬೋದಲ್ಲ ಚಾರ್ಲ್ಸ್ ಅವರ ಮೇಲೆ ಜಾರ್ಜ್ ಅವರ ಆ ಸ್ನೇಹಿತರ ಕಂಪನಿಗಳು ಅಥವಾ ಅವರ ಸುತ್ತಮುತ್ತ ಇರ್ತಕ್ಕಂಥವ್ರು ಮಾಡಿದ್ದಾರೆ ಅಂತ ಸುದ್ದಿ ಇದೆ ಅದ್ರ ಬಗ್ಗೆ ನನ್ಗೆ ಯಾವುದೇ ಮಾಹಿತಿ ಇಲ್ಲ ಅದ್ರ ಬಗ್ಗೆ ನಾನು ಹೇಳೋದು ಏನು ಹೇಳಕ್ಕೂ ಕೂಡ ಆಗೋದಿಲ್ಲ ನೋಡಿ ಇದರಲ್ಲಿ ಬಹಳಷ್ಟು ತಪ್ಪು ಕಲ್ಪನೆಗಳಿದ್ದಾವೆ ಮೊಹಂತಿ ಅವರನ್ನ ನಾವು ನಮ್ಮ ಹಿರಿಯ ಅಧಿಕಾರಿ ಒಬ್ರು ಡಿ ಜಿ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡ್ತೀವಿ ಹಾಗಾಗಿ ಮೊಹಂತಿ ಅವ್ರನ್ನ ಮಾಡಿದ್ದೇವೆ ಮೊಹಂತಿ ಅವರು ಕೇಂದ್ರ ಸರ್ಕಾರದ ಅಹ್ ಡೆಪ್ಯುಟೇಷನ್ ಮೇಲೆ ಪಟ್ಟಿಯಲ್ಲಿ ಅವ್ರ ಹೆಸರಿದೆ ಅಂತ ಹೇಳಿದ್ವಿ ನಾವು ಇನ್ನೂ ಕೂಡ ಅದನ್ನ ಏನು ತೀರ್ಮಾನನೇ ತಗೊಂಡಿಲ್ಲ ಡೆಪ್ಯೇಶನ್ ಕಳಿಸ್ಬೇಕಾ ಬೇಡವಾ ಅದನ್ನ ಡಿ ಪಿ ಬರುತ್ತೆ ಮುಖ್ಯಮಂತ್ರಿಗಳಿಗೆ ಬರುತ್ತೆ ನಾವ್ ಯಾರು ಅದನ್ನ ಏನು ತೀರ್ಮಾನನೇ ತಗೊಂಡಿಲ್ಲ ಸುಮ್ನೆ ಇಲ್ಲ ಸಲ್ಲದ ಪೋಸ್ಟಿಂಗ್ ಗಳು ಮಾಡ್ತಾ ಇದ್ದಾರೆ ಅದೆಲ್ಲ ಸರಿ ಕಾಣಿಸೋದಿಲ್ಲ ನಮ್ಗೆ ಏನ್ ಯಾಕಿ ಸರ್ಕಾರದ ಸರ್ಕಾರದ ಆಸಕ್ತಿ ಏನಿದೆ ಹೇಳಿ ನಾವು ಅಂದ್ರೆ ನಾವು ಎಸ್ ಐ ಟಿ ಯಾಕೆ ಮಾಡ್ತಾ ಇದ್ವಿ ನಮಗೆ ಸರ್ಕಾರಕ್ಕೆ ಸತ್ಯಾಂಶ ಹೊರಗ್ ಬರಬೇಕು ಅನ್ನೋದಷ್ಟೇ ನಮ್ಗೆ ಇರ್ತಕ್ಕಂಥದ್ದು ಅದಕ್ಕೋಸ್ಕರ ನಾವು ಎಸ್ ಐ ಟಿ ಮಾಡಿದ್ದೇವೆ ಎಸ್ ಐ ಟಿ ಸಂಪೂರ್ಣ ಆಗಿ ವರದಿ ಸಲ್ಲಿಸಿದ ಮೇಲೆ ಅದರ ಸತ್ಯಾಸತ್ಯತೆಗಳು ಗೊತ್ತಾಗುತ್ತೆ ಅಷ್ಟೇ ನಮಗೆ ಬೇಕಾಗಿರೋದು ಸಾರ್ವಜನಿಕರಿಗೂ ಅಷ್ಟೇ ಬೇಕು ಅಂತ ಅನ್ಕೊಂಡಿದ್ದೇನೆ ನಾನು ಯಾಕೆಂದ್ರೆ ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ ಮತ್ತು ಯಾವುದೇ ಯಾರನ್ನ ರಕ್ಷಣೆ ಮಾಡಬೇಕು ಯಾರನ್ನ ಸಿಕ್ಕಿ ಹಾಕ್ಸ್ಬೇಕು ಆ ಥರದ್ದು ಯಾವುದೇ ಅಜೆಂಡಾ ಯಾ ಸರ್ಕಾರಕ್ಕಂತೂ ಖಂಡಿತವಾಗಿ ಇಲ್ಲ ಯಾರು ಕೂಡ ಅದನ್ನ ತಪ್ಪು ಭಾವನೆಯಿಂದ ನೋಡಬಾರ್ದು ನನ್ನ ವಿನಂತಿ ಏನು ಅಂದ್ರೆ ನಾವು ಬಹಳ ಟ್ರಾನ್ಸ್ಪರೆಂಟ್ ಆಗಿ ಈ ಒಂದು ತನಿಖೆಯನ್ನ ಮಾಡಬೇಕು ಅಂತ ಹೇಳಿದ್ದೇವೆ ಸರ್ಕಾರ ಸರ್ಕಾರಕ್ಕಿರುವಂತ ಅಜೆಂಡಾ ಅಷ್ಟೇ ನಮ್ಗೆ ಆ ಟ್ರಾನ್ಸ್ಪರೆಂಟ್ ಆಗಿ ತನಿಖೆ ಆಗ್ಬೇಕು ಅಂತ ಹಿಂದೆನೂ ಕೂಡ ತಮ್ಗೆ ಗೊತ್ತಿದ್ದಾಗೆ ಬೆಂಗಳೂರಿನಲ್ಲಿ ಸ್ಲೀಪರ್ ಸೆಲ್ಸ್ ಇದೆ ಅಂತೆಲ್ಲ ರಿಪೋರ್ಟ್ ಆಗಿತ್ತು ಈಗ ಅಂಥದ್ದೇ ಒಂದು ಇದನ್ನ ಅವರು ಕಂಡು ಹಿಡ್ದಿದ್ದಾರೆ ಅವರು ನಮ್ಮ ರಾಜ್ಯದವ್ರು ಅಲ್ಲ ನಾಲ್ಕೈದು ಹೆಣ್ಮಗಳು ಆ ಲೇಡಿನ ಏನು ಅವರು ತಗೊಂಡಿದ್ದಾರೆ ಅವರಿಗೆ ಅವರು ಕರ್ ಅಂತ ಹೇಳಿದ್ರು ಅದನ್ನ ನಮ್ಗೆ ಮಾಹಿತಿಗಳೇನು ಕೊಟ್ಟಿಲ್ಲ ಅದನ್ನ ಕೇಂದ್ರ ಸರ್ಕಾರದವರ ಜೊತೆಲಿ ಆ ಏಜೆನ್ಸಿ ಅವರು ಮಾಹಿತಿ ಇಲ್ಲ ಇದು ಎಲ್ಲ ರಾಜ್ಯದಲ್ಲೂ ಆಗ್ತಾ ಇರುತ್ತೆ ಇನ್ನೇನ್ ನಮ್ಮ ರಾಜ್ಯದಲ್ಲಿ ಮಾತ್ರ ಇಂಥದ್ದೇನೊಂದೀಗ ಯಾರೋ ಬಂದು ಇಲ್ಲಿ ಸೇರ್ಕೊಂಡಿರ್ತಾರೆ ಅದು ಬೇರೆ ಬೇರೆ ಕಾರಣದಿಂದ ಅವ್ರನ್ನ ಗೊತ್ತಿ ಗುರ್ತಿ ಹಿಡಿಯೋದಕ್ಕೆ ಆಗಿಲ್ಲ ಅಲ್ಲಿ ನೋಡಿ ಎಂಡಿಎಂಎ ಡಿ ಎ ಮಾಡುವಾಗ ಇಪ್ಪತ್ತು ದಿವಸದ ಹಿಂದೆ ಅಷ್ಟೇ ಬಂದಿದ್ದಾರೆ ಅವರು ಹಾಗಾಗಿ ನಮ್ಗೆ ಗೊತ್ತಾಗೋ ಅಷ್ಟರಲ್ಲಿ ಅವರು ಅಲ್ಲಿ ಯಾರನ್ನು ಹಿಡ್ದಾಗ ಅವರು ರೆಫರ್ ಮಾಡಿದ್ದಾರೆ ಅದೇ ನಮ್ಮ ರಾಜ್ಯದಲ್ಲೂ ಅಂಥದ್ದೇ ಆಗುತ್ತೆ ನಾವು ಇಲ್ಲಿ ಹಿಡ್ಕೊಳ್ತೀವಿ ಅವರು ಯು ಪಿ ಅವರೋ ಬಿಹಾರದವರೋ ಇರ್ತಾರೆ ಅಂಥವ್ರಿಗೆ ರೆಫರೆನ್ಸ್ ಬಂದಾಗ ನಾವು ಹೋಗಿ ನಮ್ಮ ಪೊಲೀಸ್ನವ್ರು ಹೋಗಿ ಇಟ್ಕೊಂಡು ಬರಲ್ವಾ ಆ ಥರ ದಿಸ್ ಇಸ್ ನ್ಯಾಷನಲ್ ಇಟ್ ಇಸ್ ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ಈ ಇವೆಂಟ್ಸ್ಗಳಾದಾಗ ಶೇರ್ ಮಾಡ್ಕೊಳ್ತಾರೆ ಅದು ಕೋರ್ಟ್ ಇಂದ ನೋಡಿ ಐನೂರ ನಲ್ವತ್ತೈದು ಇಶ್ಯೂ ಹೈಕೋರ್ಟ್ ನವರು ಒಂದು ಅಬ್ಸರ್ವೇಶನ್ ಮಾಡಿದ್ರು ನೀವು ಪ್ರೊವಿಷನಲ್ ಲಿಸ್ಟ್ ಇಂದ ಮಾಡಿದೀರ ನೀವು ಫೈನಲ್ ಲಿಸ್ಟ್ ಮಾಡಿ ಮಾಡಬೇಕು ಅಂತ ಅದಕ್ಕೆ ಅದಕ್ಕೆ ಆದಂತ ಅಡಚಣೆಗಳು ಇತ್ತು ಈಗ ನಾನ್ನೂರ ಎರಡದ್ದು ಕೂಡ ಈಗಾಗ್ಲೇ ಪ್ರೊಸೆಸ್ ಇದೆ ಇಶ್ಯೂ ಆಗಬೇಕು ನಾವು ಸಿಂಧುತ್ವ ವೆರಿಫಿಕೇಶನ್ ಕಳಿಸಿದ್ದು ಅದೆಲ್ಲ ಬಂದಿದೆ ಸಿಂಧುತ್ವ ಆದ್ಮೇಲೆ ಆರ್ಡರ್ ಇಶ್ಯೂ ಮಾಡೋ ಟೈಮ್ ನಲ್ಲಿ ಅವ್ರು ಅಬ್ಸರ್ವೇಷನ್ ಮಾಡಿದ್ದಾರೆ ಫೈನಲ್ ಲಿಸ್ಟ್ ಮಾಡಿ ಮಾಡಿ ಅಂತ ಹೇಳಿ ಅದನ್ನ ಮಾಡ್ತೀವಿ ಆದಷ್ಟು ಶೀಘ್ರ ಮಾಡ್ತೀವಿ ಯಾವುದು ಆ ಶುರು ನಾವು ಹೇಳಿದ್ದೀನಿ ನಾನು ಆಗ್ಲೇ ಪ್ರಕಟಣೆ ಮಾಡಿದ್ದೇನೆ ಅಲ್ಲ ನಾವು ಟೋಯಿಂಗ್ ಟೋವಿಂಗಿಗೆ ಕೆಲಸ ಪ್ರಾರಂಭ ಮಾಡ್ತೀವಿ ನಾವು ಹಿಂದೆ ಎಲ್ಲ ಕಂಡು ಇದು ಕೊಟ್ಟಿದ್ರು ಏನು ಕಾಂಟ್ರಾಕ್ಟ್ ಅದು ಕಾಂಟ್ರಾಕ್ಟ್ ಯಾರಿಗೂ ಕೊಡಲ್ಲ ಇಲಾಖೆ ವತಿಯಿಂದಾನೇ ಮಾಡ್ತೀವಿ ಅಂತ ಹೇಳಿದ್ದೆ ನಾನು ಅದು ಪ್ರಕಾರ ಮಾಡ್ತೀವಿ ನೋಡಿ ನಮ್ಮ ಟ್ರಾಫಿಕ್ಕಿಗೆ ಟ್ರಾಫಿಕ್ ಗೆ ಅರ್ಧ ಸಮಸ್ಯೆ ರಸ್ತೆಯಲ್ಲಿ ವೆಹಿಕಲ್ಸ್ ನಿಲ್ಸೋದು ಎಲ್ಲಿ ಪಾರ್ಕಿಂಗ್ ಆಗ್ಬಾರ್ದು ಅಂತೀವೋ ಅಲ್ಲೇ ಪಾರ್ಕಿಂಗ್ ಮಾಡಿರ್ತಾರೆ ಅಂತ ಸಂದರ್ಭದಲ್ಲಿ ಏನ್ ಮಾಡಬೇಕು ರಸ್ತೆ ಮಾಡಿರೋ ಧ್ಯಾನಕ್ಕೆ ಜನ ಓಡಾಡೋದಕ್ಕೆ ಪಾರ್ಕಿಂಗ್ ಮಾಡೋದಕ್ಕೆ ರಸ್ತೆ ಮಾಡಿದಾರ ಅದು ಇವತ್ತು ನಾವು ನಾನು ಬಿ ಬಿ ಎಂ ಪಿ ಇದ್ದಾಗೂ ಕೂಡ ಈ ಪ್ರಶ್ನೆ ಬಂದಿತ್ತು ಆದ್ರೆ ರಸ್ತೆಗಳಲ್ಲಿ ಮೇನ್ ರೋಡ್ಸ್ ಆರ್ಟರಿ ಕರಿತೀವಿ ಆ ರಸ್ತೆಗಳಲ್ಲಿ ಹೆಚ್ಚಿನ ಅಂಶ ನಿಲ್ಲಿಸಬಾರ್ದು ಅಂತ ಹೇಳಿ ನಾವು ಹೇಳ್ತಾ ಇದ್ವಿ ಈಗ ನಿಲ್ಲಿಸ್ತಾರೆ ಅಂತ ಅಂದಾಗ ಅದನ್ನ ಟೋ ಮಾಡಿ ಆಚೆ ತಗೊಂಡೋಗಿ ಮಾಡ್ಲಿಕ್ಕೆ ಈಗ ಮಾನವೀಯತೆಯಿಂದ ವರ್ಷ ಮಾಡೋಣ ಏನು ಆಗೋದಿಲ್ಲ ಏನು ಜಟಾಪಟಿ ಆದ್ರೆ ಕಾನೂನು ಇಲ್ವಾ ಆಗುತ್ತೆ ಆದಾಗ ಅದನ್ನ ಎಷ್ಟು ಯಾವ ರೀತಿ ಅದನ್ನ ಬಗೆಹರಿಸ್ಬೇಕು ಬಗೆಹರಿಸೋಣ ಶಾಂತಿಯಿಂದ ಬಗೆಹರಿಸೋಣ